ಎನ್ನುವಂತೆ ಪಾಪಕರ್ಮಾದಿಗಳು ಹೆಚ್ಚಾಗಿ ಅನೇಕ ಕಡೆಗಳಲ್ಲಿ ಪ್ರವಾಹ, ಭೂಕುಸಿತ, ಭೂಕಂಪನ, ಸಾವು ನೋವು ಸಾಕಷ್ಟು ಸಂಭವಿಸುತ್ತವೆ ಎಂಬ ಮಾತು ಕೇಳಿಬರುತ್ತಿವೆ. ಅತಿವೃಷ್ಟಿ, ಅನಾವೃಷ್ಟಿಯಿಂದ ಜನ ಕಂಗಾಲಾಗಿದ್ದಾರೆ. ಇನ್ನು ಉತ್ತರ ಕರ್ನಾಟಕ ಭಾಗದ ಬಹುತೇಕ ಕಡೆಗಳಲ್ಲಿ ಮಳೆ ಇಲ್ಲ, ಆದರೂ ಪ್ರವಾಹ ಹೆಚ್ಚಾಗಿದೆ. ಇದರಿಂದ ರೈತ ಕುಲ ಕುಸಿಯುತ್ತಿದೆ. ಈ ಎಲ್ಲದಕ್ಕೂ ಮೋಕ್ಷ ಸಿಗಲಿ, ಜನರಿಗೆ ಒಳ್ಳೆಯದಾಗಲಿ, ಆಗುವ ದುರ್ಘಟನೆಗಳು ದೂರವಾಗಲೆಂದು ಅಲ್ಲೊಬ್ಬ ಸ್ವಾಮೀಜಿ ಅನುಷ್ಠಾನಕ್ಕೆ ಕೂತಿದ್ದಾರೆ. ನಾವು ಒಂದು ಗಂಟೆ ನೀರಲ್ಲಿ ಇದ್ದರೆ ಆರೋಗ್ಯದಲ್ಲಿ ವ್ಯತ್ಯಾಸವಾಗಿ ಸಾಕಷ್ಟು ತೊಂದರೆ ಆಗುತ್ತೆ. ಆದರೆ ಅಲ್ಲೊಬ್ಬ ಸ್ವಾಮೀಜಿ 5 ದಿನ ನಿರಂತರ ನೀರಿನಲ್ಲಿ ಕೂತು ಅನುಷ್ಠಾನ ಮಾಡ್ತಿದ್ದಾರೆ. ಅರೆ, ಅದ್ಯಾಕೆ ಜಲ ಅನುಷ್ಠಾನ, ಅದೆಲ್ಲಿ ಅಂತೀರಾ? ಹಾಗಾದರೆ ಈ ಸ್ಟೋರಿ ನೋಡಿ. ಲೋಕ ಕಲ್ಯಾಣಕ್ಕಾಗಿ 5 ದಿನ ನಿರಂತರ ನೀರಲ್ಲಿ ಅನುಷ್ಠಾನಕ್ಕೆ ಮುಂದಾದ ಸ್ವಾಮೀಜಿ. ಗದಗ ತಾಲೂಕಿನ ಹರ್ಲಾಪುರ್ ಗ್ರಾಮದಲ್ಲಿ ಸ್ವಾಮೀಜಿ ಜಲಾನುಷ್ಠಾನ. ಜಲ ಅನುಷ್ಠಾನಕ್ಕೆ ಮುಂದಾದ ಶಿವಯೋಗಿ ರಾಮನಾಥ ಸ್ವಾಮೀಜಿ. ಪ್ರವಾಹ, ಭೂಕುಸಿತ, ಸಾವು ನೋವುಗಳು ಸಂಭವಿಸದಿರಲಿ, ಮನುಕುಲಕ್ಕೆ ಒಳ್ಳೆಯದಾಗಲೆಂದು ಶ್ರೀಗಳ ಅನುಷ್ಠಾನ. ಓಂ ನಮಃ ಶಿವಾಯ ಎಂಬ ಭಕ್ತಿ ಮಂತ್ರ ಮೊಳಗಿಸಿದ ಭಕ್ತರು. ಸಮರ್ಪಕ ಮಳೆಯಾಗಿ ಸಮೃದ್ಧಿ ಬೆಳೆ ಬರಲಿ, ರೈತರ ಬಾಳು ಹಸನಾಗಲೆಂದು ಸ್ವಾಮೀಜಿ ಪ್ರಾರ್ಥನೆ. ಹೌದು, ಈ ಎಲ್ಲ ದೃಶ್ಯಗಳು ಕಂಡು ಬರೋದು ಗದಗ ತಾಲೂಕಿನ ಹರ್ಲಾಪುರ್ ಗ್ರಾಮದಲ್ಲಿ. ಹರ್ಲಾಪುರ್ ಗ್ರಾಮದ ಶ್ರೀಗಳು ಗೆಜ್ಜೆ ಸಿದ್ದೇಶ್ವರ ಮಠದ ಆವರಣದಲ್ಲಿ 55 ವರ್ಷದ ರಾಮನಾಥ ಸ್ವಾಮೀಜಿ ಅನುಷ್ಠಾನಕ್ಕೆ ಕೂತಿದ್ದಾರೆ. ಲೋಕ ಕಲ್ಯಾಣಕ್ಕಾಗಿ 5 ದಿನಗಳ ನಿರಂತರವಾಗಿ ಜಲದಲ್ಲಿ ಜಪ ತಪ ಮೂಲಕ ಅನುಷ್ಠಾನಕ್ಕೆ ಮುಂದಾಗಿದ್ದಾರೆ.
ಪ್ರತಿದಿನ ಸುಮಾರು ಹತ್ತಾರು ಗಂಟೆಗಳ ಕಾಲ ನೀರಲ್ಲಿ ಕುಳಿತು ಧ್ಯಾನ ಮಾಡ್ತಾರೆ. ಮಠದ ಆವರಣದಲ್ಲಿ 3 ಅಡಿ ಎತ್ತರ, 6 ಅಡಿ ಅಗಲದ ಸುತ್ತಳತೆ ಹೊಂದಿದ ಹೊಂಡ ನಿರ್ಮಿಸಲಾಗಿದೆ. ಅದರಲ್ಲಿ ನೀರು ತುಂಬಿಸಿ ಕೆಳಗೆ ಕಂಬಳಿ ಗದ್ದುಗೆ ಮೇಲೆ ಮೌನ ಧ್ಯಾನಕ್ಕೆ ಮುಂದಾಗಿದ್ದಾರೆ. ಹರ್ಲಾಪುರ್ ಗೆಜ್ಜೆ ಸಿದ್ದೇಶ್ವರ ಮಠಕ್ಕೆ ಸುಮಾರು 200 ವರ್ಷಗಳ ಇತಿಹಾಸವಿದೆ. ಇಂತಹ ಮಠದಲ್ಲೀಗ ರಾಮನಾಥ ಸ್ವಾಮಿಗಳು ಆಗಮಿಸಿ ಭಕ್ತರ ಶ್ರೇಯೋಭಿವೃದ್ಧಿಗಾಗಿ ಅನುಷ್ಠಾನಕ್ಕೆ ಮುಂದಾಗಿದ್ದು ತುಂಬಾನೇ ಖುಷಿ ತಂದಿದೆ. ಉಪವಾಸದಿಂದ ಮೌನವಾಗಿ ಹತ್ತಾರು ಗಂಟೆ ನೀರಲ್ಲಿ ಕುಳಿತುಕೊಳ್ಳುತ್ತಾರೆ. ನೀರಲ್ಲಿ ಕುಳಿತು ಅನುಷ್ಠಾನ ಮಾಡುವುದು ಸುಲಭವಲ್ಲ. ಬೇಡ ಅಂತ ಭಕ್ತರು ಅಂದ್ರೂ ಜನರ ಒಳಿತಿಗಾಗಿ ಅತಿವೃಷ್ಟಿ ಅನಾವೃಷ್ಟಿಯಿಂದ ಜನ ಮುಕ್ತರಾಗಲೆಂದು ಕುಳಿತಿರುವುದು ಖುಷಿಯಾಗಿದೆ. ಇದರಿಂದ ನಮಗೆ ಒಳ್ಳೆಯದಾಗುತ್ತೆ ಎಂಬ ಭಾವನೆ ನಮ್ಮಲ್ಲಿದೆ ಅಂತಿದ್ದಾರೆ ಗ್ರಾಮದ ಭಕ್ತರು. ನೀರಿನಲ್ಲಿ 1 ಗಂಟೆ ಕುಳಿತರೆ ಸಾಕಷ್ಟು ತೊಂದರೆ ಆಗುತ್ತೆ. ಅದರಲ್ಲೂ ಈಗಿನ ಮಳೆ, ಬಿರುಗಾಳಿ, ಚಳಿಗೆ ಸಾಕಷ್ಟು ತೊಂದರೆ ಆಗುತ್ತೆ. ಈ ಎಲ್ಲದರ ಮಧ್ಯೆ ಹರ್ಲಾಪುರ್ ಮಠದ ರಾಮನಾಥ ಸ್ವಾಮೀಜಿ ಹತ್ತಾರು ಗಂಟೆ ಕಾಲ ನೀರಲ್ಲಿ ಕುಳಿತು ಧ್ಯಾನ ಮಾಡ್ತಿದ್ದಾರೆ. ಲೋಕ ಕಲ್ಯಾಣಕ್ಕಾಗಿ ಶ್ರೀಗಳು ಮಾಡ್ತಿರುವ ಜಲಾನುಷ್ಠಾನ ನೋಡಲು ಸುತ್ತಮುತ್ತಲಿನ ಗ್ರಾಮಗಳಿಂದ ಜನ ಬರ್ತಿದ್ದಾರೆ. ಮಠದ ಆವರಣದಲ್ಲಿ ಓಂ ನಮಃ ಶಿವಾಯ ಭಕ್ತಿ ಮಂತ್ರ ಪಠಣಗಳು ಮೊಳಗುತ್ತಿವೆ. ಹೀಗೆ ನೀರಲ್ಲಿ ಹಗಲು ರಾತ್ರಿ 5 ದಿನ ಅನುಷ್ಠಾನ ಮಾಡುವ ಪಣ ತೊಟ್ಟಿದ್ದಾರೆ. ಹತ್ತಾರು ಗಂಟೆ ನಂತರ ಹತ್ತಾರು ನಿಮಿಷ ಹೊರಬಂದು ಗದ್ದುಗೆ ಪೂಜೆ ಮಾಡಿ ಸ್ವಲ್ಪ ಹಾಲು ಮತ್ತು ಹಣ್ಣು ಸೇವಿಸಿ ಮತ್ತೆ ಮಡಿ ಹುಡಿಯಿಂದ ಅನುಷ್ಠಾನಕ್ಕೆ ಮುಂದಾಗ್ತಿದ್ದಾರೆ. ಶರಣ ನಾಡಿಯಲ್ಲಿ ಇಂತಹ ಸ್ವಾಮೀಜಿ ಬಂದು ಭಕ್ತರ ಉದ್ಧಾರಕ್ಕಾಗಿ ಶ್ರಮಿಸುತ್ತಿರುವುದು ಸಂತೋಷ ತಂದಿದೆ. ನೀರಲ್ಲಿ ಕುಳಿತುಕೊಳ್ಳುವುದು ಸಾಮಾನ್ಯದ ಕೆಲಸವಲ್ಲ. ಅವರ ಮುಖ ನೋಡಿದಾಗ ಕೆಲವೊಮ್ಮೆ ದುಃಖ ಆಗುತ್ತೆ, ಮತ್ತೆ ಲೋಕ ಕಲ್ಯಾಣ ದೃಷ್ಟಿ ನೋಡಿದರೆ ಖುಷಿ ಆಗುತ್ತೆ. ಸ್ವಾಮಿಗಳು ನಮ್ಮೂರಲ್ಲಿ ಅನುಷ್ಠಾನಕ್ಕೆ ಮುಂದಾಗಿದ್ದು ನಮ್ಮೆಲ್ಲರ ಅದೃಷ್ಟ ಅಂತಿದ್ದಾರೆ ಸ್ಥಳೀಯರು. ಗದಗ ತಾಲೂಕಿನ ಹರ್ಲಾಪುರ್ ಗೆಜ್ಜೆ ಸಿದ್ದೇಶ್ವರ ಮಠ ಅದ್ವೈತ ಪರಂಪರೆ ಮಠವಾಗಿದೆ. ಈ ಮಠಕ್ಕೆ ತನ್ನದೇ ಆದ ಇತಿಹಾಸ ಹೊಂದಿದೆ. ಇಂತಹ ಮಠದಲ್ಲಿ ಮಠದ ಸ್ವಾಮಿ ಈಗ ಜಲಾನುಷ್ಠಾನ ಮಾಡ್ತಿರುವುದು ಭಕ್ತರಲ್ಲಿ ಸಂತಸ ಇಮ್ಮಡಿಗೊಳಿಸಿದೆ. ಇನ್ನು ಕೆಲವರು ಜನ ಮರಳು, ಜಾತಕ ಮರಳು, ಯಾತಕ ಮರಳು, ಶಂಭುಲಿಂಗ ಅಂತಿದ್ದಾರೆ. ಅದೇನೇ ಇರಲಿ, ಲೋಕ ಕಲ್ಯಾಣದ ಹೆಸರಿನಲ್ಲಿ 5 ದಿನಗಳವರೆಗೆ ನಿರಂತರವಾಗಿ ಹತ್ತಾರು ಗಂಟೆ ನೀರಲ್ಲಿ ಕುಳಿತುಕೊಳ್ಳುವುದು ಸಾಹಸದ ಕೆಲಸವೇ ಸರಿ.
ಇವೆರಡು ಸೇಮ್ ಅಂತ ನೀವು ಈ ಮಠದೊಳಗೆ ಇದ್ಕೊಂಡು ನೀವು ಹೇಗೆ ಹೇಳ್ತೀರ ಹಂಗೆ ನಾವೆಲ್ಲ ಕೇಳ್ಕೊಂಡು ಹೋಗ್ತೀವಿ ಊರನ್ನವರು, ನೀವೇನೈತಿ ಈ ಮಠದೊಳಗಿದ್ದು ಈ ಮಠ ನಡೆಸ್ಕೊಂಡು ಹೋಗ್ರಿ ಅಂತಂದಿಂದ ಆತು. ನಾವು ಸ್ವಲ್ಪ ದಿನ ನೋಡ್ತೀನಿ ಅಂತ ತಿಳ್ಕೊಂಡು ಹೇಳಿ ಒಂದು 2-3 ತಿಂಗಳು ಅವ್ರು ಏನು ಮಾಡಿದ್ರು ಅಂತಂದ್ರೆ ಇದನ್ನೆಲ್ಲ ನೋಡಿದರು. ನೋಡಿ ಆಮೇಲೆ ಏನೈತಿ ಇದನ್ನು ನಾವು ಮಾಡ್ಕೊಂಡು ಹೋಗ್ತೀನಿ ಅನ್ನುವಂಥ ಒಂದು ನಮಗೆ ವಚನ ಕೊಟ್ಟರು. ಆ ವಚನದ ಪ್ರಕಾರ ಅವ್ರ ದೃಷ್ಟಿ ಭಾಳ ದೊಡ್ಡ ದಿವ್ಯ ದೃಷ್ಟಿ ಐತೆ ಅವರಲ್ಲಿ. ಯಾಕಂದ್ರೆ ಅವರೆಲ್ಲ ಅಘೋರಿ ಪಂಥದ ಮಂದಿ ಅವರು. ಹಾಗಾಗಿ ಅವ್ರಿಗೆ ಜ್ಞಾನ ತಪಸ್ಸು ಇವು ಭಾಳ ಬೇಕು. ಅವ್ರಿಗೆ ಊಟ ಉಪಚಾರ ನೀರು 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 ಯಾವು ಬೇಕಾಗಿಲ್ಲ. ಅವ್ರಿಗೆ ಬೇಕಾಗಿರೋದು ಏನಂದ್ರೆ ಜ್ಞಾನ ಶಕ್ತಿ ಒಂದೇ ನನಗೆ ಬೇಕು ಅಂತ ನಮ್ಮ ಕೂಟ ಹಗಲೆಲ್ಲ ಹೇಳ್ತಿದ್ರು.
ಏಕಾಏಕಿ ಈಗ ಅವ್ರು ಏನೈತಿ ಅಂದ್ರೆ ಒಂದು ಹೊಂಡವನ್ನು ಕಟ್ಟಿಸಿ ನಾನು ಅನುಷ್ಠಾನ ಮಾಡ್ತೀನಿ ಅಂದ್ರು.
ಈಗೇನು ನೋಡತ್ತಾರೆ?
ಅನುಷ್ಠಾನ ಮಾಡ್ತೀನಿ ಅಂದ್ರೆ ನೀವು ಹಂಗಾರೆ ಇಲ್ಲಿ ಒಳಗೆ ಮಠದಾಗ ಕುಂತ್ ಬಿಡ್ರಿ ಅಪ್ಪಾರ, ಮಳೆ ಗಿಳಿ ಬರ್ತೈತಿ, ಗಾಳಿ ಐತಿ ಅಂದ್ರೆ ನಾವೆಲ್ಲ ಒಳಗೆ ಕುಂತು ಮಾಡೋ ಮಂದೆಲ್ಲ ನಾವು ಜಲವಾಸ ಅನುಷ್ಠಾನ ಮಾಡ್ತೀನಿ ಅಂದ್ರೆ ನಮ್ಗೆ ಯಾವುದೂ ಗೊತ್ತೇ ಇಲ್ಲ. ಜಲವಾಸ ಅನುಷ್ಠಾನ ಅಂದ್ರೆ ಹ್ಯಾಂಗ್ರಿ ಅಂತ ಕೇಳಿದ್ವಿ. ಅಂದ ಕೂಡ ನಾವು ಒಂದು ಹೊಂಡ ಕಟ್ಟಿಸ್ಬೇಕು, ಇಲ್ಲ ಭೂಮಿ ತೆಗೆದು ಅದನ್ನು ಪ್ಲಾಸ್ಟರ್ ಮಾಡಿ ಅದ್ರೊಳಗೆ ನೀರು ನಿಂದಿರಿಸಿ ಅದ್ರಾಗ ಕುಂದಿರ್ತೀನಿ ಅಂದ್ರೆ ಅಂದ್ಕೂಡಲೇ ನಮ್ಗೆ ದಿಕ್ಕ ಬದ್ಲಾತು. ಅಂದ್ಕೂಡಲೇ ನಮಗೇನು ಗುರ್ತಿಲ್ಲ ರೀ, ನೀವು ಹ್ಯಾಂಗೆ ಹೇಳ್ತೀರಿ ಹಂಗೆ ನಾವು ಕೇಳ್ತೀವಿ ಅಂದ್ಕೂಡಲೇ ನಾ ರಾತ್ರಿನ ಒಂದು ಎರಡು ಗೌಂಡರ್ ಹುಡುಗರನ್ನ ಕರೆಸಿ ತಾವ ಸ್ವತಃ ಇಟ್ಟಂಗಿ ಅವನು ಕೊಟ್ಟು ತಮ್ಮ ಅಳತಿ ಪ್ರಕಾರ ಅದನ್ನು ಹೊಂಡ ಕಟ್ಟಿಸಿ ಅದ್ರೊಳಗೆ ಬೆಳಿಗ್ಗೆ ಎದ್ದು ಕೂಡಲೇ ಶಾಸ್ತ್ರೋಕ್ತವಾಗಿ ನೀರು ತುಂಬಿಸಿ ತಾವು ಈಗ ಒಂದು ಮೌನ ವ್ರತ ಹಾಗೂ ಅನುಷ್ಠಾನವನ್ನು ಕೈಕೊಂಡ್ರು. ಈಗ 5 ದಿನದ ವ್ರತವನ್ನು ಮಾಡಿದ್ದಾರೆ ಅವ್ರೀಗ.
ಯಾಕೆ ಉದ್ದೇಶ ಏನ್ರಿ?
ಇವರು ಈ ಅನುಷ್ಠಾನ ವ್ರತವನ್ನು ಮಾಡಬೇಕಾದ್ರೆ ಈ ಸದ್ಯಕ್ಕೆ ರೀತಿ ನೀತಿ ಧರ್ಮ ಶಾಸ್ತ್ರ ಇವೆಲ್ಲ ಮಣ್ಣು ಪಾಲಾಗಕತ್ತವು. ಹಾಗಾಗಿ ಮತ್ತು ಮೇಲಾಗಿ ಈ ನಮ್ಮ ಊರಿನ ಭಕ್ತರ ಆರೋಗ್ಯ, ಆಯುಷ್ಯ, ಲೋಕದ ಒಂದು ಆಯುಷ್ಯ ಹೆಚ್ಚಾಗಬೇಕು, ಎಲ್ಲ ಜನರಿಗೂ ಒಳ್ಳೇದಾಗಬೇಕು, ಲೋಕ ಕಲ್ಯಾಣ ಆಗಲಿ. ಅದರೊಳಗೆ ನಮ್ಮೂರೊಳಗೆ ಒಂದು ಸ್ವಲ್ಪ ಮಳೆ ಬೆಳೆಯೋದು ಸ್ವಲ್ಪ ಕಡಿಮೆ ಇರ್ತೈತಿ. ಹಾಗಾಗಿ ಏನೋ ಒಂದು ಇದೊಂದು ಶಕ್ತಿ ಬೆಳೆಸಿದ್ರೆ ಈ ಊರಾಗ ಒಂದು ಎಲ್ಲ ಭಕ್ತರ ಆರೋಗ್ಯ, ಆಯುಷ್ಯ ಹೆಚ್ಚಾಗಲಿ ಮತ್ತು ವೃದ್ಧಿ ಆಗಲಿ, ಆಮ್ಯಾಗ ಅನ್ನ ಬೆಳೆ ಗಿಳಿ ಎಲ್ಲ ಹೆಚ್ಚಿಗೆ ಒಂದು ಸಂಪೂರ್ಣವಾಗಿ ಬೆಳೀಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂಥೇಳಿ ಅವರು ಈ ಒಂದು ಅನುಷ್ಠಾನ ಕೈಗೊಂಡಿದ್ದಾರೆ.
ಏನು ಸರ್ ನಿಮ್ಗೆ ಇದು ನೋಡಿದ್ರೆ?
ಈಗ ಇದನ್ನೆಲ್ಲ ನೋಡೋದ್ರಿಂದ ನಮಗೆ ಒಂದು ರೀತಿ ಅವ್ರಕಿನ್ನ ಹೆಚ್ಚಿನ ಶಕ್ತಿ <clears throat> ನಮ್ಗೆ ಬರಾಕತ್ತೈತಿ. ಯಾಕಂದ್ರೆ ಅವ್ರು ಮಾಡುವಂಥ ವೃತ್ತದ ಶಕ್ತಿ ಐತೋ ಏನೋ, ದಿನ ದಿನಕ್ಕೆ ಅವ್ರು ನೋಡ್ಕೊಂತ ಹೋದಂಗೆಲ್ಲ ನಮ್ಮ ಆತ್ಮಶಕ್ತಿನ ಹೆಚ್ಚಾಗಕತ್ತೈತಿ. ನಾವು ಅವ್ರನ್ನ ಬಿಟ್ಟು ಎಲ್ಲಿ ಹೋಗ್ಬಾರ್ದು ಅನ್ಸಕತ್ತೈತಿ. ಅವರು ಏನಂತಾರೆ ಅದಕ್ಕೆಲ್ಲ ನಾವು ಗಟ್ಟಿಯಾಗಿ ನಿಂತು ಈ ಮಠ ಬೆಳೆಸೋಣ ಅನ್ನುವಂಥದ್ದು ನಮ್ಮ ಮನಸ್ಸಿನೊಳಗೆ ಮೂಡಾಕತ್ತೈತ್ರಿ. ಈಗ ನಮಗೆಲ್ಲರಿಗೂ ಭಾಳ ಖುಷಿ ಅನ್ನಕ್ಕೇನ್ರಿ, ಭಾಳ ಖುಷಿ ಆಗೈತಿ.
ಖುಷಿ ಅನ್ಸುತ್ತೆ.
ಸುತ್ತಲ ಹಳ್ಳಿಲಿದ್ದನು ಸತ್ಯಕ್ಕೆ ನಮಗೆ ಫೋನ್ ಬರ್ತಾವೆ, ನಿಮ್ಮೂರಾಗ ಅಜ್ಜಾರು ಜಲವಾಸ ಅನುಷ್ಠಾನ ಮಾಡ್ಯಾರಂತಲ್ಲ, ಹ್ಯಾಂಗ ಏನಂತ ಅವರು ಕೇಳ್ತಾರೆ. ಅವ್ರಿಗೂ ಎಲ್ಲ ಖುಷಿ ಆಗೈತಿ. ನಾಳೆ 11:15ಕ್ಕೆ ಈ ಅನುಷ್ಠಾನ ಮುಕ್ತಾಯಗೊಳ್ತೈತಿ. ಎಲ್ಲರೂ ಭಾಗಿಗಳಾಗಿ ಅಪ್ಪರ ಕೃಪಾಶೀರ್ವಾದ ಎಲ್ಲರೂ ಪಡಿಬೇಕು, ಪಡ್ಕೋಬೇಕು ಅನ್ನುವಂಥ ಆಸೆ ಎಲ್ಲ ಭಕ್ತರಲ್ಲಿ ಭಾಳ ಒಂದು ಹುರಿದುಂಬೈತಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಭುಸ್ವಾಮಿ ಹಿರೇಮಠ ರೀ.
ನಮ್ಮದು ಗದಗ ಜಿಲ್ಲಾ ಗದಗ ತಾಲೂಕು ಸುಕ್ಷೇತ್ರ ಹರ್ಲಾಪುರ ಗ್ರಾಮ. ಈ ಗ್ರಾಮದೊಳಗೆ ಕೆದ್ದಿ ಸಿದ್ದೇಶ್ವರ ಅಂತಕ್ಕಂಥ ಒಂದು ಅದ್ವೈತ ಮಠ. ಈ ಮಠದೊಳಗೆ ಈ 6 ತಿಂಗಳ ಹಿಂದೆ ಈ ಸದ್ಗುರು ಶಿವಯೋಗಿ ರಾಮನಾಥ ಸ್ವಾಮಿಗಳು ನಮ್ಮ ಮಠಕ್ಕೆ ಆಗಮಿಸಿ ಈ ಒಂದು ಮಠದ ಒಂದು ಮುಂದಿನ ಎಲ್ಲ ಕಾರ್ಯಕ್ರಮಗಳನ್ನು ನೆರವೇರಿಸ್ಕೊಡ್ಕೊಂಡು ಹೋಗ್ತೀನಿ ಅಂತಕ್ಕಂಥ ಮಾತುಗಳನ್ನ ಹೇಳಿದಾಗ ಇಡೀ ಗ್ರಾಮದ ಎಲ್ಲರೂ ಕೂಡ ಇದಕ್ಕೆ ಆಯ್ತು ಅಪ್ಪಾರ, ನೀವು ಬಂದು ಬೇಷಾತಂತಕ್ಕಂಥ ಮಾತನ್ನು ಹೇಳಿದರು. ಈಗ ಅವ್ರು ಬಂದಿಂದ ಕೆಲವು ಮಠದೊಳಗೆ ಕೆಲಸ ಕೂಡ ನಡೆದಿದೆ. ಭಾಳಷ್ಟು ದಿನಗಳ ಕಾಲ ಇದು ಹಂಗೆ ಹಾಳ ಕೊಂಪೆ ಅಂತೀವಲ್ಲ ಆ ಥರ ಇತ್ತು. ಅವ್ರು ಬಂದಿಂದ ಬಹಳಷ್ಟು ಕೆಲಸಗಳನ್ನು ಗ್ರಾಮದ ಎಲ್ಲರೂ ಭಕ್ತರ ಸಹಾಯದಿಂದ ನೆರವೇರಿಸ್ತಾ ಇದ್ದಾರೆ. ಇವರು ಮೊನ್ನೆ ದಿವಸ ಗ್ರಾಮದ ಭಕ್ತರನ್ನ ಕರೆಸಿ ನಾನು ಅನುಷ್ಠಾನ ಮಾಡ್ತೀನಿರಪ್ಪ ಅಂತ ಅಂದಾಗ ಗ್ರಾಮದ ಜನರು ಆಯ್ತ್ರಪ್ಪರ ನಿಮ್ಮ ಇಚ್ಛೆ ಹಂಗೆ ಆಗಲಿ ಅಂದಾಗ ಅವರು 11 ದಿನ ಅಂತಂದು ಮೊದಲು ಹೇಳಿದರು. ಆಮೇಲೆ ಒಂದು ನಿರ್ಧಾರಕ್ಕೆ ಬಂದು ಗ್ರಾಮದ ಜನರು, ಯಾಕಪ್ಪ ಅಂತಂದ್ರೆ ಜಲ ಅನುಷ್ಠಾನ ಅಂದಾಗ ಸ್ವಲ್ಪ ಸಾಮಾನ್ಯ ಅನುಷ್ಠಾನಕ್ಕಿಂತ ಸ್ವಲ್ಪ ಕಷ್ಟ ಇರುತ್ತೆ. ಯಾಕಂದ್ರೆ ಇವತ್ತಿನ ವಾತಾವರಣ ಬಹಳಷ್ಟು ತಣ್ಣಗಿರೋದ್ರಿಂದ, ಕೋಲ್ಡ್ ಇರೋದ್ರಿಂದ ಮತ್ತೆ ನೀರಾಗ ಕುಂತ್ಕೊಂಡಾಗ ಒಂದು ಸ್ವಲ್ಪ ಮತ್ತೆ ಆರೋಗ್ಯಕ್ಕೆ ಏನಾದರೂ ಸಮಸ್ಯೆ ಆಗುತ್ತೆ ಅಪ್ಪಾರ ಅಂತಕ್ಕಂಥ ಭಕ್ತರ ಒತ್ತಾಯಕ್ಕೆ 5 ದಿನಕ್ಕೆ ಅವರು ಒಪ್ಪಿಕೊಂಡ್ರು. ಮೊನ್ನೆ 30ನೇ ತಾರೀಕಿಗೆ ಅವರು ಜಲಾನುಷ್ಠಾನಕ್ಕೆ ಕುಂತಾರ. ನಾಳೆ ದಿವಸ ಅಂದ್ರೆ 3ನೇ ತಾರೀಕಿಗೆ 11 ಮಧ್ಯಾಹ್ನ 11:15ಕ್ಕೆ ಇದು ಮುಕ್ತಾಯ ಆಗುತ್ತೆ. ಈ ಒಂದು ಮಠ ಅದ್ವೈತ ಮಠ ಆಗಿರೋದ್ರಿಂದ ಹಿಂದಿನ ಪೂರ್ವಜರ ಏನು ಸ್ವಾಮಿಗಳಿದ್ರಲ್ಲ, ನಮ್ಮಂಥ ಎಲ್ಲ ಸಣ್ಣ ಸಣ್ಣ ಮಕ್ಕಳನ್ನು, ಚಿಕ್ಕ ಮಕ್ಕಳಿಗೆ ಇಲ್ಲಿ ಒಂದು ಅನ್ನ ಮತ್ತು ಅಕ್ಷರ ಒಂದು ದಾಸೋಹವನ್ನು ನೆರವೇರಿಸಿ ಆ ಒಂದು ಮಠದ ಕೀರ್ತಿಯನ್ನು ಹೆಚ್ಚಿದ್ರು. 18 ವರ್ಷಗಳ ಕಾಲ ಇಲ್ಲಿ ಯಾರೂ ಕೂಡ ಪೂಜ್ಯರು ಇಲ್ಲಿ ಬಂದು ಶಾಶ್ವತವಾಗಿರ್ತಕ್ಕಂಥ ಮನಸ್ಸು ಮಾಡಿದ್ದಿಲ್ಲ. ಈಗ ಅಪ್ಪವ್ರು ಬಂದಾರ, ಅಪ್ಪವರಿಂದ ಈ ಒಂದು ಕಾರ್ಯ ಮತ್ತೊಮ್ಮೆ ಅವ್ರದ್ದು ಕೂಡ ಮನಸ್ಸೈತಿ, ನೆರವೇರಿಸ್ತಾರಂತಕ್ಕಂಥ ಎಲ್ಲ ಭಕ್ತರ ಒಂದು ಆಶೆ ಐತಿ. ಮತ್ತು ಅದ್ರ ಜೊತೆಗೆ ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು,
ಈ ಜಲಾನುಷ್ಠಾನ ಯಾರು ಕೊಡ್ತಾರೆ?
ಈ ಸರಿ ಜಲಾನುಷ್ಠಾನ ಕೇವಲ ಸ್ವಾರ್ಥಕ್ಕಾಗಿ ಅಂತೂ ಅಲ್ಲವೇ ಅಲ್ಲ. ಈ ಗ್ರಾಮದೊಳಗಿರ್ಬೋದು ಅಥವಾ ಸುತ್ತ 10 ಹಳ್ಳಿಯೊಳಗಿರ್ಬೋದು ಅಥವಾ ಇಡೀ ನಾಡಿನ ಒಂದು ಶ್ರೇಯೋಭಿವೃದ್ಧಿಗಾಗಿ ಜಲಾನುಷ್ಠಾನಕ್ಕೆ ಕುಂತಾರೆ. ಎಲ್ಲರೂ ಕೂಡ ಒಳ್ಳೇದಾಗಲಿ ನಾವು ಉದ್ದೇಶ ಇಟ್ಕೊಂಡು ಅಪ್ಪೋರು ಈ ಜಲಾನುಷ್ಠಾನ ಮಾಡಕತ್ತಾರೆ.
ಏನು ಅನ್ಸುತ್ತೆ ಸರ್ ನಿಮ್ಮ ಭಕ್ತರಿಗೆ?
ಭಾಳ ಸಂತೋಷ ಅನಿಸುತ್ತೆ ಸರ್. ಯಾಕಂದ್ರೆ ಈ ಮಠದ ಬಗ್ಗೆ ಇಡೀ ಗ್ರಾಮಕ್ಕೆ ಭಾಳ ಮೆಚ್ಚುಗೆ. ಆದ್ರೆ ಈಗ ಅಪ್ಪವ್ರು ಬಂದಿಂದ ಏನಾಗಿತ್ತಪ್ಪ ಅಂತಂದ್ರೆ ಮೊದಲು ಇಲ್ಲಿ ಯಾರೋ ಪೂಜ್ಯರು ಇಲ್ಲದಕ್ಕೆ ಸ್ವಲ್ಪ ನಿರಾಶೆ ಇತ್ತು. ಈಗ ಅಪ್ಪವ್ರು ಬಂದಿಂದ ಮತ್ತಿಟ್ಟು ಜನರಿಗೆ ಈ ಮಠದ ಬಗ್ಗೆ ಹೆಚ್ಚಿನ ಕಾಳಜಿ ತೊಗೊಳಕ್ಕೆ ಭಾಳಷ್ಟು ಸಂತೋಷ ಆಗೈತಿ. ಅವರ ಒಂದು ಆಶೀರ್ವಾದದಿಂದ ಈ ನಮ್ಮ ಗ್ರಾಮಕ್ಕೆ ಅಷ್ಟಲ್ಲ, ಸುತ್ತ ಹಳ್ಳಿಗೆ ಕೂಡ ಒಳ್ಳೇದಾಗತ್ತಂದ್ರೆ ನಮಗೂ ಕೂಡ ಸಂತೋಷ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಈ ಒಂದು ಜಲಾನುಷ್ಠಾನ ನೋಡೋಕೆ ಸುತ್ತ ಹಳ್ಳಿ ಜನ ಕೂಡ ಪ್ರತಿ ದಿವಸ ಬರ್ತಾರೆ. ಪ್ರತಿ ದಿವಸ ಬಂದು ಅಪ್ಪವರ ಆಶೀರ್ವಾದ ತೊಗೊಂಡು ಹೋಗ್ತಾ ಇದ್ದಾರೆ. ನಮ್ಗೆ ಭಾಳ ಸಂತೋಷ ಆಗೈತೆ.
ನಿಮ್ಮ ಹೆಸರು?
ನನ್ನ ಹೆಸರು.